ಸ್ವಲ್ಪ ತಲೆ ಕೆಡುತ್ತೆ ಅದಕ್ಕೆ. ಅದಕ್ಕೆ ದುಡ್ಡಿನ ಕಡೆ ಉತ್ಸಾಹನೇ ನಮಗೆ ಇದು ಆಸೆ, ಒಂಥರದ್ದು ಆಸ್ಪಿರೇಷನಲ್ ಐಡಿಯಾ, ಹಣ ಮಾಡಬೇಕು ಅನ್ನೋದು ಇರಲೇ ಇರಲಿಲ್ಲ. ಏನೋ ನಾವು ಹೆಂಗೋ ಈ ಸಮಾಜಕ್ಕೆ ಸಲ್ಲಬೇಕು, ಇಲ್ಲಿ ನಮ್ಮಿಂದ ಏನೋ ಆಗಬೇಕು ಅನ್ನೋದು ಆ ಥರದ ದಿಕ್ಕಲ್ಲಿ ನಮ್ಮ ಅಕ್ಕ ಭಾರತ್ ಜೋಡೋ ಅಂತ ಸೈಕಲಲ್ಲಿ ಬಾಬಾ ಆಮ್ಟೆ ಜೊತೆ ಹೊರಟೋದ್ಲವಳು. ಮದುವೆ ಆದಮೇಲೆ ಸೈಕಲಲ್ಲಿ ಹೋದ್ಲು ಆಲ್ ಇಂಡಿಯಾ ಅವಳು. ನಮ್ಗೆಲ್ಲರಿಗೂ ಆ ಥರದ ಟೆಂಡೆನ್ಸಿ ಬಂದ್ಬಿಟ್ಟು.
ನಿರ್ದೇಶನದಲ್ಲೂ ಇದ್ರಿ, ನಟನೆಯಲ್ಲೂ ಇದ್ರಿ, ಮೂಲತಃ ಆಕ್ಚುಲಿ ನೀವು ರಂಗಭೂಮಿಯವರು. ಸೊ ಇದ್ರಲ್ಲಿ ತುಂಬಾ ಸೆಳೆತಕ್ಕೆ ಸಿಗೋದು ನೀವು ಯಾವ್ದ್ರಲ್ಲಿ?
ನನಗೆ ರಂಗಭೂಮಿ. ನನಗೆ ಸಿನಿಮಾ ಮತ್ತೆ ಮಾಡದಿದ್ರು ನನಗೇನು ದುಃಖ ಆಗೋದಿಲ್ಲ. ಆದರೆ ಅದರಿಂದ ಹಣ ಬರೋದು ನಿಂತೋದ್ರೆ ಸ್ವಲ್ಪ ಕಷ್ಟ ಆಗತ್ತೆ. ಬಟ್ ಮಾಡದೇ ಇದ್ರೆ ದುಃಖ ಏನಾಗೋದಿಲ್ಲ ನನಗೆ. ಬಟ್ ರಂಗಭೂಮಿನ ಬಿಡೋದಕ್ಕಾಗೋದಿಲ್ಲ. ಅದು ನನಗೆ ಆ್ಯಕ್ಟ್ ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ. ನನಗೆ ರಂಗಭೂಮಿ ಬರೆಯೋದು, ನಿರ್ದೇಶನ ಅದೇ ನನಗೆ ಮೇನ್ ಇಂಟ್ರೆಸ್ಟ್. ಬರೆಯೋದು ಕೂಡ ಸಾಹಿತ್ಯದಿಂದ ನಾನೇ ಅಡ್ಯಾಪ್ಟ್ ಮಾಡಿ ಮಾಡೋದು ನನಗೆ ಭಾಳ ಇಷ್ಟ ಇದೆ. ಈಗ ಇವರು ಬಾಬು ಕೃಷ್ಣಮೂರ್ತಿ ಅವ್ರದ್ದು ಅಜೇಯ ಈ ಪರ್ವ ಆದಮೇಲೆ ಅದನ್ನು ಮಾಡಬೇಕು ಅಂತ ನನಗೆ ಹೇಳ್ತಾ ಇದ್ದಾರೆ SR Leela ಅವರು. ನಾನು ಒಪ್ಕೊಂಡಿದ್ದೀನಿ. ಇದಾದ ತಕ್ಷಣ ಅದನ್ನು ಕೈಗೆ ತಗೋತೀನಿ. ನನಗೆ ಅದೇ ಅಡ್ಯಾಪ್ಟ್ ಮಾಡಿ ಮಾಡೋಕ್ಕೆ ನನಗೆ ಭಾಳ ಇಂಟ್ರೆಸ್ಟ್ ಬರುತ್ತೆ. ನನ್ನ ಮೇನ್ ಇಂಟ್ರೆಸ್ಟ್ ರಂಗಭೂಮಿಯೇ. ನನ್ನ ಸೆಕೆಂಡ್ ಇಂಟ್ರೆಸ್ಟ್ ಬೆಂಗಳೂರು. ಅಂದರೆ ನನಗೆ ಬೆಂಗಳೂರದು ಪರಿಸರ, ಬೆಂಗಳೂರೆಲ್ಲ ರೋಡ್ ರಿಪೇರಿ ಮಾಡೋದು, ಬೆಂಗಳೂರಿನಲ್ಲಿ ನಡೆಯೋದಕ್ಕೆ ಜಾಸ್ತಿ ಜಾಗ ಮಾಡಿಕೊಡೋದು, ಜಾಸ್ತಿ ಮೆಟ್ರೋ ರೈಲ್ ಸರ್ವಿಸ್ ಇಂಪ್ರೂವ್ ಮಾಡೋದು, ಬಸ್ ಸರ್ವಿಸ್ ಇಂಪ್ರೂವ್ ಮಾಡೋದು, ಇಲ್ಲಿ ಹೊಸ 2-3 ತೋಟ ಮಾಡಬೇಕು ಅಂತ, ಇಲ್ಲಿ ನಾವು ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಬೇಕು, ಮತ್ತು ಇಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿದು ನಾವು ಎಲ್ಲ ಕ್ಷೇತ್ರಕ್ಕೂ ತರಬೇಕು. ಈಗ ನಮಗೆ ಬೆಂಗಳೂರಲ್ಲಿ ಆಗ್ತಿರೋ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ನಮ್ಮ ಜನಜೀವನಕ್ಕೆ ಅದು ಉಪಯೋಗ ಆಗೋ ಥರದ್ದಾಗಬೇಕು. ಈಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವ್ರದ್ದು ತುಂಬ ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ ತುಂಬ ಚೆನ್ನಾಗಿದೆ. ಪ್ರೊಫೆಸರ್ ಆಶೀಶ್ ವರ್ಮಾ ಅಂತಿದ್ದಾರೆ. ಈಗ ಅವರ ಶೋಧನೆಗಳಲ್ಲಾಗಲಿ ಅಥವಾ ಅವ್ರು ಏನಾರು ಅನ್ವೇಷಣೆಗಳೇನೋ ಮಾಡಿದ್ರು ಅದು ಬೆಂಗಳೂರಿನ ಬೆಳವಣಿಗೆಗೆ, ಬೆಂಗಳೂರಿನ ಜನಕ್ಕೆ ಉಪಯೋಗ ಥರದ್ದಾಗಬೇಕು. ಅಂದರೆ ಬೆಂಗಳೂರಿಗೆ ಸಂಬಂಧಪಟ್ಟಿದ್ದ ಎಲ್ಲ ಕ್ಷೇತ್ರಗಳಲ್ಲೂ ನನಗೆ ಊರು ಉಸಾಬರಿ ನನಗೆ ಇದೆ. ಇದು ನನಗೆ ಭಾಳ ಇಂಟ್ರೆಸ್ಟ್ ಇರೋದು ಬೆಂಗಳೂರು.
ಬಟ್ ನಿಮ್ಮ ಎಜುಕೇಶನ್ ಬಂದಾಗ ನೀವು ಮಾಡಿರುವಂಥದ್ದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್.
ಹೌದು, ಅವಾಗ ತುಂಬ ಇಂಟ್ರೆಸ್ಟ್ ಇತ್ತು ಇಂಜಿನಿಯರಿಂಗ್ ಅಲ್ಲಿ. ಅದಕ್ಕೆ ಅಲ್ಲಿ ನಾ ಇಂಜಿನಿಯರಿಂಗ್ ಹೋದ್ರೆ ಏನಾಗುತ್ತೆ ಅಂದರೆ, ಅವರು ಇವಾಗ ನಿಮಗೆ ಪ್ರಶ್ನೆ ಕೊಡ್ತಾರೆ ಎಕ್ಸಾಮಲ್ಲಿ. ನಮಗೆ ಸೆಮಿಸ್ಟರ್ ಸಿಸ್ಟಮ್ ಇತ್ತು. 10 ಎಕ್ಸಾಮ್, 10 ಸತಿ ಎಕ್ಸಾಮ್ ಬರೀಬೇಕು. ಅದು ನಾನು ಸ್ಟ್ರೆಂತ್ ಆಫ್ ಮೆಟೀರಿಯಲ್ಸಲ್ಲಿ ಒಂದು 2-3 ಸಲ ಇದು ಫೇಲ್ ಆಗಿ ನಾನು ಅದನ್ನು ನೆಕ್ಸ್ಟ್ ಸೆಮಿಸ್ಟರಲ್ಲಿ ಮಾಡ್ಕೊಂಡಿದ್ದೀನಿ 2-3 ಸಲ. ಸೊ ನಾನು ಇನ್ನೂ ಜಾಸ್ತಿ ಎಕ್ಸಾಮ್ ಬರ್ದಂಗೆ ನನಗೆ ಫೀಲಿಂಗ್ ಇದೆ ನನಗೆ. ಆದರೆ ಅವ್ರು ಕೊಡ್ತಾರಲ್ಲ ಟೆಸ್ಟು, ಅದರಲ್ಲಿ ಏನಿರುತ್ತೆ, ಒಂದು ಪ್ರಾಬ್ಲಮ್ ಕೊಡ್ತಾರೆ. ನೀವದು ಮ್ಯಾಥಮೆಟಿಕಲ್ ಆಗಿ ಅದನ್ನು ರಿಸಾಲ್ವ್ ಮಾಡಬೇಕು ಆ ಪ್ರಾಬ್ಲಮ್ನ. ಅದು ಸ್ವಲ್ಪ ಮಟ್ಟಿಗೆ ಯೂಸ್ಫುಲ್ ಇರ್ಬೋದು. ಆದರೆ ಒಬ್ಬ ಇಂಜಿನಿಯರು ನಮ್ಮಲ್ಲಿ ಈಗ ನೀರು ಕಟ್ಕೊಳತ್ತಲ್ಲ ಬೆಂಗಳೂರಲ್ಲಿ
ಹ್ಮ್
ನೋಡಿ, Bengaluru it's actually it's like a hill. High point ಅಂತ ನಾವು ಯಾವ ಜಾಗ ಕರಿತೀವೋ ಅದು ಹೈಯೆಸ್ಟ್ ನ್ಯಾಚುರಲ್ ಪಾಯಿಂಟ್ ಬ್ಯಾಂಗ್ಳೂರಲ್ಲಿ.
ಹ್ಮ್
ಅಲ್ಲಿಂದ ಅದು ರಿಡ್ಜ್ ಥರ ಒಂದು ಪೂರ್ವಕ್ಕೆ ಮತ್ತು ಒಂದು ಪಶ್ಚಿಮ, ಅಂದರೆ ಒಂದು ನೈಋತ್ಯಕ್ಕೆ ಹೋಗುತ್ತೆ, ಒಂದು ಪೂರ್ವದ ಕಡೆ ಹೋಗುತ್ತೆ ಅದು ನೀರು.
ಹ್ಮ್
ಇಲ್ಲಿ ನೀರು ಕಟ್ಕೊಳ್ಳೋದು ಅಂದರೆ ಅರ್ಥನೇ ಇಲ್ಲ.
ಹ್ಮ್ ಹ್ಮ್
ಯಾರೋ ತಲೆ ಕೆಟ್ಟು ಅದನ್ನು ನಿಲ್ಲಿಸಿರೋದು, ಇಲ್ಲದೇ ನಮಗೆ 835 ಕಿಲೋಮೀಟ್ರಷ್ಟು ರಾಜಕಾಲುವೆ ಇದೆ ನಮಗೆ.
ಹ್ಮ್ ಹ್ಮ್
ಅಂದರೆ ಹಿಂದೆ ರಾಜರ ಕಾಲಕ್ಕೆ 10 ಶತಮಾನಗಳು ಮಾಡಿರೋದು ಇದೆ ನಮ್ಮದು. It's a tank civilization Bengaluru. ಅಂದರೆ ಮ್ಯಾನ್ ಮೇಡ್ thanks ಇರೋದು, ಮನುಷ್ಯರು ಮಾಡಿರೋದು thanks, ಪ್ರಕೃತಿಯ ದತ್ತ ಕೆರೆಗಳಲ್ಲ ನಮ್ಮದು.
ಹ್ಮ್ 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 ಮಾಡಿರೋಂಥದ್ದು.
ಮನುಷ್ಯರಿಗೂ It's an engineered ಇದು ಸಿಟಿ.
ಹ್ಮ್ ಹ್ಮ್
ಅದಕ್ಕೆ ಅದು ಕಟ್ಕೊಳ್ಳೇಬಾರದು ನೀರು. ಈಗ ಅದು ಹೆಂಗಾಗತ್ತೆ ಅನ್ನೋದು ನಮಗೆ ಇರುತ್ತಲ್ಲ, ಅಂಥದ್ದೆಲ್ಲ ನಾನು ತುಂಬ ವರಿ ಮಾಡ್ಕೋತೀನಿ.
ಹ್ಮ್ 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 ಹ್ಮ್
ಸೊ ನಾನು ಬೆಂಗಳೂರು ಬಗ್ಗೆ ನೀವು ಮಾತಾಡೋಕ್ಕೆ ನಂಗೆ ಹೇಳಿದ್ರೆ ಎಲ್ಲ ಬಿಟ್ಟು ಅದೊಂದನ್ನೇ ಮಾತಾಡ್ತಾ ಇರ್ತೀನಿ.
<laughs> ನನಗೆ ಅದೇ ಇವಾಗ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ
ಯಾಕಂದ್ರೆ ಸೊ ಬೆಂಗಳೂರನ್ನ ಹಾಗಾದ್ರೆ ಎಷ್ಟು ಹಚ್ಕೊಂಡಿದ್ದೀರಾ ಅಂತ ಹೇಳಿ ಅದ್ರಲ್ಲೇ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಸೊ ಹೇಗಿತ್ತು ಸರ್ ನಿಮ್ಮ ಆರಂಭದ ದಿನಗಳು? ಯಾಕೆಂತಂದ್ರೆ ಒಬ್ಬ ನಟ ಗುರುತಿಸ್ಲಿಕ್ಕೆ ಆರಂಭ ಮಾಡಿದ ನಂತರದ ಬದುಕು is different.
ಹ್ಞೂ
ಸೊ ಅದಕ್ಕಿಂತ ಮುಂಚೆ ನಿಮ್ಮ ಆರಂಭದ ಸಿನಿಮಾಗಳು ಕಾನೂರು ಹೆಗ್ಗರತಿಯಲ್ಲಿ ಆಗಿರ್ಬೋದು, ಸೊ ಆ ಒಂದು ಜರ್ನಿ ನೆನ್ಪು ಮಾಡ್ಕೋಬೋದಾ ಸರ್, ಹೇಗಿತ್ತು ಅಂತ?
ಈಗ ನಾನು ನಮ್ಮ ತಂದೆ ತಾಯಿ ಅವರು ಮೀಟ್ ಮಾಡಿದ್ದೆ ಇದು ಮೇಕಪ್ ಮಾಡೋಕ್ಕೆ ಅವ್ರು ಹೋಗಿದ್ದಾಗ. ನಮ್ಮ ಮನೆ ಹೆಸರು ಜಯನಗರದಲ್ಲಿ ಗ್ರೀನ್ ರೂಮ್ ಅಂತ, ಈಗಲೂ ಮನೆ ಹೆಸರೇ ಅದು.
ಹ್ಮ್ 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 ಹ್ಮ್
ಸೊ ನಾವು ಹುಟ್ಟಿದ್ದೇ, ನಾವು ಮಲ್ಕೊಂಡಿದ್ದಾಗ ನೀನು ಎದ್ದು ಕೂತ್ಕೊಳ್ಳೋಕ್ಕಾಗದೇ ಇರೋ ಕಾಲದಿಂದ ನಾವು ರಿಹರ್ಸಲಲ್ಲಿ ಇರ್ತಾಯಿದ್ವಿ.
ಹ್ಮ್
ನಮ್ಮ ರಿಹರ್ಸಲಿಗೆ ಕರ್ಕೊಂಡೋಗಿ ಚಾಪೆ ಹಾಕಿ ಮಲಗಿಸ್ಬಿಡೋರಂತ ನಮ್ಮಮ್ಮ.
ಹ್ಮ್ ಹ್ಮ್ ಹ್ಮ್
ನನ್ನ ನಮ್ಮ ಅಕ್ಕನ ಒಂದು ವರ್ಷ 1.5 ವರ್ಷ ಅಷ್ಟು ಡಿಫ್ರೆನ್ಸ್ ನಮಗಿರೋದು.
ಹ್ಮ್
ಮತ್ತು ಅವ್ರು ಯಾರ್ಯಾರೋ ನಾ ಅಲ್ಲಿ ರಂಗಭೂಮಿಯವರು ಬ್ಯಾಕ್ ಸ್ಟೇಜ್ ಅವ್ರನ್ನ ವಾಕಿಂಗ್ ಹೋಗಿ ಹೊತ್ಕೊಂಡು ಓಡಾಡ್ತಾಯಿದ್ರು.
<laughs>
ನಾವು ಯಾವಾಗಲೂ ರಂಗಭೂಮಿಯಲ್ಲಿ ಇದ್ದಿದ್ದು. ಅದು ಬಿಟ್ಟು ಬೇರೆ ಏನಾದ್ರು ಬದುಕು ಯಾರು ಮಾಡ್ತಾರೆ ಅನ್ನೋದೇ ನಮ್ಗೆ ಆಶ್ಚರ್ಯ ಆಗೋದು. ಅಷ್ಟರ ಮಟ್ಟಿಗೆ ಮನೇಲಿ ಯಾವಾಗಲೂ ರಿಹರ್ಸಲ್ ಆಗೋದು, ಅದು ಅನಿವಾರ್ಯ ಆಯಿತು.
ಹ್ಮ್ ಹ್ಮ್
ಸಿನಿಮಾನು ಅಂದರೆ 70ರ ದಶಕದಲ್ಲಿ ಕರ್ನಾಟಕದಲ್ಲಿ ಬೆಂಗಳೂರು ಕೇಂದ್ರಿತ ಒಂದು ಎನ್ಲೈಟನ್ಮೆಂಟ್, ಅಂದರೆ ಒಂದು ನವೋದಯದ ಚಳುವಳಿ ಆಯಿತು ಬೆಂಗಳೂರಲ್ಲಿ.
ಹ್ಮ್
ಸಾಹಿತ್ಯದ ನವೋದಯ ಹೇಳ್ತಲ್ಲ, it's a renaissance of ಒಟ್ಟು ಕರ್ನಾಟಕ ಕಲ್ಚರ್.
hmm ಹ್ಮ್
ಆವಾಗ 70ರ ದಶಕದ ನಂತರ, ಅಂದರೆ ಎಮರ್ಜೆನ್ಸಿ ಆಗಿದ ನಂತರ ಇಲ್ಲಿ ಹೊಸ ಪಾಲಿಟಿಕ್ಸ್, ಹೊಸ ಜರ್ನಲಿಸಮ್, ಅಂದರೆ 1970 ದಾಟಿದ ಮೇಲೆ
ಹ್ಮ್ ಹ್ಮ್
ಹೊಸ ಲಿಟ್ರೇಚರ್, ಹೊಸ ನಾಟಕ, ಹೊಸ ಸಿನಿಮಾ ಎಲ್ಲ ಬಂತು.
ಅದರಲ್ಲಿ ನಾವು, ನನಗೆ ಆವಾಗ ನೋಡಿ, ನನಗೆ ಬೀಟಲ್ಸ್ ಥರ ಇತ್ತು ಅದು. ಬೀಟಲ್ಸ್ 70ಸಲ್ಲಿ ಹೆಂಗೆ ಅಫೆಕ್ಟ್ ಆಯಿತು ಎಲ್ಲರಿಗೂ, ಆ ವಯಸ್ಸಲ್ಲಿ ಬೆಳೀತಾ ಇದ್ದವ್ರಿಗೆ, ಆ ಥರ ನಮಗೆ it was Bengaluru ತುಂಬ ಅಫೆಕ್ಟ್ ಮಾಡ್ತು.
ಹ್ಮ್ ಹ್ಮ್
ನಾನು ಹುಟ್ಟಿದ್ದು ಬೆಂಗಳೂರಲ್ಲಿ, ವಾಣಿವಿಲಾಸ ಆಸ್ಪತ್ರೆಯಲ್ಲಿ.
ಹ್ಮ್ ಹ್ಮ್
ಇಲ್ಲಿ ನೊಸ್ಟಾಲ್ಜಿಯಾ ಫೆಸ್ಟಿವಲ್ ಆಯಿತು, ದೊಡ್ಡ ಫಸ್ಟ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನಾವು ಬೆಂಗಳೂರಲ್ಲಿ ನೋಡಿದ್ದು 76ರಲ್ಲಿ, ಸುಚಿತ್ರ ಅವರೇ ಮಾಡಿದ್ದದು.
ಹ್ಮ್ ಹ್ಮ್ ಹ್ಮ್
ಆವಾಗಲೇ ನಾನು ಎಷ್ಟು Wages of Fear, Bicycle Thieves, ಈ ಥರದ್ದೆಲ್ಲ ಫಿಲ್ಮ್ಸ್ ಎಲ್ಲ ಆವಾಗಲೇ ನೋಡಿದ್ದು, ಬರ್ಗ್ಮನ್ ಫಿಲ್ಮ್ಸ್ ಎಲ್ಲ ನೋಡಿದ್ದು.
ಹ್ಮ್ ಹ್ಮ್
ಸೊ ನಮಗೆ 70s ಎಲ್ಲ ನಮ್ಮ ಮೇಲೆ ದೊಡ್ಡ ಪರಿಣಾಮ ಬೀರಿತ್ತು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಈಗ ಅದಕ್ಕಾಗಿ ರಾಮಕೃಷ್ಣ ಹೆಗಡೆ ಜನತಾ ಸರ್ಕಾರ ಬಂದಿದ್ದು, ಅದೆಲ್ಲ ಅದಕ್ಕೆ ಆಗಿದ್ದು. 70ಸಲ್ಲಿ ಏನಾಯಿತು ಅದಕ್ಕೆ ಅದೆಲ್ಲ ಆಗಿದ್ದು. ಆಮೇಲೆ ಎಲ್ಲನೂ ಹಳಸ್ತಾ ಬಂದಿದೆ. ನಮಗೆ 90ರ ನಂತರ ನಮ್ಮಲ್ಲಿ ಒಂಥರದ ಟೆಕ್ನಾಲಜಿಕಲ್ ಒಂದು ರಿನೈಸಾನ್ಸ್ ಆಗಿದ್ದನ್ನು, it was not the same quality as the earlier one. ಆಗ ಮೊದಲು ಪೀನಿಯಾ ಇಂಡಸ್ಟ್ರಿ ಎಲ್ಲ ಬಂದಿದ್ದು ಮ್ಯಾನುಫ್ಯಾಕ್ಚರಿಂಗಲ್ಲಿ, ಅದಕ್ಕೂ ಹಿಂದೆ ನಮಗೆ ಮೆಷಿನ್ ಟೂಲಿಂಗಲ್ಲಿ ಬೆಂಗಳೂರಿಗೆ ತುಂಬ ಒಳ್ಳೆಯ ಹೆಸರಿತ್ತು. ಇಲ್ಲಿ ಮಹಾರಾಜರ ಕಾಲದಿಂದ ಏರ್ಕ್ರಾಫ್ಟ್ ಫ್ಯಾಕ್ಟ್ರಿ ಮಾಡಬೇಕು ಅನ್ನೋದಿತ್ತು, ವಾಲ್ಚಂದ್ ಬ್ರದರ್ಸ್ ಅವ್ರು ಮಾಡಿದ್ದು.
ಹ್ಮ್
ಸೊ ಈ IT ಬಂದಿದ್ದು ಇಲ್ಲಿ ದೊಡ್ಡ ಬದಲಾವಣೆಗಳನ್ನ ತಂತು. ಆದರೆ ITಯಿಂದ ನಮಗೆ ಸ್ವಲ್ಪ ಒಳ್ಳೆಯದು, ಸ್ವಲ್ಪ ಅಥವಾ ಸ್ವಲ್ಪಕ್ಕಿಂತ ಜಾಸ್ತಿ ಕೆಟ್ಟದ್ದು ಎರಡೂ ಆಯಿತು ನಮಗೆ. ಯಾಕೆಂದರೆ ನಿಜವಾಗಿ ಬಲವಾದ IT ಅನ್ನೋದು ಬರಲಿಲ್ಲ, ಬಂದಿದ್ದೆಲ್ಲ ಈ ಥರದ್ದು ಸ್ವಲ್ಪ ಲೋಯರ್ ಲೆವೆಲ್ ಇದು. ಈಗ ಸ್ವಲ್ಪ ಬದಲಾಗ್ತಾ ಇದೆ, ಇಲ್ಲ ಅಂತಿಲ್ಲ ನಾನು, ಆದರೆ ಆ ಥರದ್ದಾಯಿತು.
ಹ್ಮ್
ಸೊ ನಾನು ಯಾಕೆ ಇಷ್ಟು ಉದ್ದ ಹೇಳ್ತೀನಿ ಅಂದರೆ, ನಾವಿಲ್ಲಿ ಇಂಜಿನಿಯರಿಂಗ್ ಮಾಡಬೇಕಾಗಿದ್ದು ಈ ಟೈಮಲ್ಲಿ.
ಹ್ಮ್ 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 ಹ್ಮ್
ನಾನು ಇಂಜಿನಿಯರಿಂಗ್ ಸೇರಿದ್ದು 78ರಲ್ಲಿ, ಗ್ರ್ಯಾಜುಯೇಟ್ ಆಗಿದ್ದು ಆ್ಯಕ್ಚುಲಿ 73ರಿಂದ ಎಕ್ಸಾಮ್ ಪೋಸ್ಟ್ಪೋನ್ ಆಗಿ 84ಕ್ಕೆ ಎಕ್ಸಾಮ್ ಆಯಿತು ನಮಗೆ ಫೆಬ್ರವರಿಲಿ.
ಹ್ಮ್ ಹ್ಮ್ ಎಕ್ಸಾಮ್ ಬರ್ ಹ್ಮ್ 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 ಹ್ಮ್
ಸೊ ನಾವು ಆ ಟೈಮಲ್ಲಿ ಇದೆಲ್ಲ ಆಗಿದ್ದು, ಬೆಂಗಳೂರು ಕರ್ನಾಟಕನೇ ಬದಲಾಗಿದ್ದು ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಆ ಎಲ್ಲ ಇನ್ಫ್ಲೂಯೆನ್ಸು ಇತ್ತು ನಮಗೆ. ಚಂದ್ರಶೇಖರ್ ಅವರು ಪಾದಯಾತ್ರೆ ಮಾಡಿದಾಗ ನಾವು ಅವ್ರ ಜೊತೆ ಇಲ್ಲಿಂದ ಹೋದ್ವಿ.
ಹ್ಮ್ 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 ಹ್ಮ್
ಲಂಕೇಶ್ ಪತ್ರಿಕೆ ಪ್ರಾರಂಭ ಆದಾಗ ನನ್ನ ಲಂಕೇಶ್, ನಾ ಇಂಜಿನಿಯರಿಂಗ್ ಕಾಲೇಜ್ ಸೇರಿದಾಗ ನನಗೆ ಇಂಟರ್ವ್ಯೂ ಮಾಡಿದ್ರು ಲಂಕೇಶ್, ಸ್ಟೂಡೆಂಟ್ ಇಂಟರ್ವ್ಯೂ ಅಂತ ನನ್ನ ಮಾಡಿದ್ರು ಅವರು.
ಹ್ಮ್ ಓಕೆ ಹ್ಮ್ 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 ಹ್ಮ್
ನೀವು ಯಾರ್ಯಾರ ಹೆಸರು ಹೇಳಿ, ಕಲಾತ್ಮಕ ಸಿನಿಮಾಗಳೇನೇನು ಬಂತು, ಕಾರ್ನಾಡ್ ಅವ್ರು ಮಾಡಿದ್ದಾಗಲಿ, ಕಾರಂತ್ ಅವ್ರು ಮಾಡಿದ್ದಾಗಲಿ, ಲಕ್ಷ್ಮೀನಾರಾಯಣ ಅವ್ರು ಮಾಡಿದ್ದು, ಅವರೆಲ್ಲ ನಮ್ಮ ಮನೆಗೆ ಬರೋರು.
ಹ್ಮ್ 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 ಹ್ಮ್
ಅಲ್ಲಿ ನಮ್ಮ ಮನೇಲಿ ಕಾಸ್ಟಿಂಗ್ ಆಗೋದು. ಮಣಿರತ್ನಂ ಅವ್ರದ್ದು ಫಸ್ಟ್ ಫಿಲ್ಮ್ ಮಾಡಿದಾಗೂ ನಮ್ಮ ಮನೇಲಿ ಬಂದು ಸ್ವಲ್ಪ ಕಾಸ್ಟಿಂಗ್ ಮಾಡಿದ್ರು.
ಹ್ಮ್ ಹ್ಮ್ ಸೊ ಇವ್ರದ್ದೆಲ್ಲ ಎಫೆಕ್ಟ್ ನಿಮ್ಮ ಮೇಲೆ ಬೀಳ್ತಾ ಹೋಯ್ತು ಅಂತ ಹೇಳಿ ಆಗತ್ತಾ ಎಲ್ಲ.
ಆ ಟೈಮಲ್ಲಿ ಇದೆಲ್ಲ ಒತ್ತಾಗಿ ಬಂತು, ಸ್ವಲ್ಪ ತಲೆ ಕೆಡುತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ದುಡ್ಡಿನ ಕಡೆ ಉತ್ಸಾಹನೇ ನಮಗೆ ಇದು ಆಸೆ, ಒಂಥರದ್ದು ಆಸ್ಪಿರೇಷನಲ್ ಐಡಿಯಾ, ಹಣ ಮಾಡಬೇಕು ಅನ್ನೋದು ಇರಲೇ ಇರಲಿಲ್ಲ.
ಹ್ಮ್ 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 ಹ್ಮ್
ಏನೋ ನಾವು ಹೆಂಗೋ ಈ ಸಮಾಜಕ್ಕೆ ಸಲ್ಲಬೇಕು, ಇಲ್ಲಿ ನಮ್ಮಿಂದ ಏನೋ ಆಗಬೇಕು ಅನ್ನೋದು ಆ ಥರದ ದಿಕ್ಕಲ್ಲಿ ನಮ್ಮ ಅಕ್ಕ ಭಾರತ್ ಜೋಡೋ ಅಂತ ಸೈಕಲಲ್ಲಿ ಬಾಬಾ ಆಮ್ಟೆ ಜೊತೆ ಹೊರಟೋದ್ಲವಳು.
ಹ್ಮ್ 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 ಹ್ಮ್
ಮದುವೆ ಆದಮೇಲೆ ಸೈಕಲಲ್ಲಿ ಹೋದ್ಲು ಆಲ್ ಇಂಡಿಯಾ ಅವಳು.
ನಮಗೆಲ್ಲರಿಗೂ ಆ ಥರದ ಟೆಂಡೆನ್ಸಿ ಬಂದ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ನಾನು ನಮ್ಮ ತಂಗಿನೇ ಸ್ವಲ್ಪ ಇದ್ದಿದ್ರಲ್ಲಿ ಒಂದು ಸ್ಟಡಿ ಜಾಬ್ ಸ್ವಲ್ಪ ವರ್ಷ ಇಟ್ಕೊಂಡಿದ್ದಿದ್ದು. ನಮ್ಗೆ ಯಾರಿಗೂ ಕೆಲಸ ಮಾಡ್ತಿರೋದಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್.
ಅವಳೊಬ್ಳು ಮಾಡಿದ್ಲು, ಸ್ವಲ್ಪ ವರ್ಷ ಕೆಲಸ ಮಾಡಿದ್ಲು ಅವಳು. ಅವಳು ಪ್ರೊಫೆಷನಲ್ ಫುಲ್ ಟೈಮ್ ಆ್ಯಕ್ಟಿಂಗ್ ಬರೋದಕ್ಕೆ ಮುಂಚೆ.
ಹ್ಮ್.